ಹೇ ದೇವ ಮಲ್ಲಿಕಾರ್ಜುನ, ಯಾಕಪ್ಪ ನಿನ್ನ ಮಂದಿರದಲ್ಲಿ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡಿರುವೆ? ನನ್ನ ಮೇಲೆ ಅಷ್ಟೊಂದು ಕೋಪ ನಿನಗೆ? ನಾನು ಯಾವ ತಪ್ಪು ಮಾಡ್ದಂತ ನನಗಿಂತ ಶಿಕ್ಷೆ ಕೊಟ್ಟೆ ನೀನು. ಹುಟ್ಟುತ್ತಲೇ ತಾಯಿ ಪ್ರೀತಿ ಎಂಥದ್ದು ಅಂತ ಕಾಣದವಳು ನಾನು. ಅಣ್ಣನ ಪ್ರೀತಿಯಲ್ಲಿ ಬೆಳೆದೆ ನಾನು. ಗಂಡನ ಮನೆಯಲ್ಲಾದ್ರೂ ನೆಮ್ಮದಿಯಿಂದ ಬಾಳನ್ನು ಸಾಗಿಸ್ಬೇಕು ಅಂತ ಕನಸು ಹೊತ್ಕೊಂಡಿದ್ದೆ. ಆದ್ರೆ ಯಾರೋ ಕಾಮುಕರಿಂದ ನನಗೆ ಈ ಸೂರ್ಯ ಎಂಬ ಪಟ್ಟವನ್ನು ಕಟ್ಕೊಂಡು ಮನೆ ಮಾಡಿದೆಯಲ್ಲ, ನಾನು ಮಾಡಿರೋ ತಪ್ಪಾದ್ರೂ ಏನು? ಗಂಡನ ಮನೆಯಿಂದ ಹೊರ ಬಂದು ಅಣ್ಣನ ಮನೇಲಿ ಅದು ನೆಮ್ಮದಿಯಿಂದ ಬಾಳನ್ನು ಸಾಗಿಸ್ಬೇಕಂದ್ರೆ ನಮ್ಮಣ್ಣ ಕೆಲಸ ಸಿಗದೆ ತನ್ನ ಮೈಯಲ್ಲಿರೋ ರಕ್ತ ಮಾರಿ ನನಗೆ ಅನ್ನ ತಂದು ಕೊಡ್ತಾ ಇದ್ದಾನೆ. ನಾನೇಕೆ ಆ ನನಗೆ ಭಾರ ಆಗ್ಲಿ ಅಂತ ಅವನಿಗೆ ಹೇಳದೆ ಮನೆ ಬಿಟ್ಟು ಹೊರಗೆ ಎಂಟು ದಿನವಾಯಿತು, ಹೊಟ್ಟೆಗೆ ಅನ್ನ ಇಲ್ಲ. ನಾನು ಬದುಕಬೇಕು, ಆ ದುಷ್ಟರಿಗೆ ನಾನು ಶಿಕ್ಷೆ ಕೊಡಬೇಕು ಅಂತ ಬಾಳಬೇಕು ಅಂತ ಹೌದು ಹೌದು, ಆ ಛಲದಂತೆ ನಾನು ಬಾಳ್ತೀನಿ. ಬಾಳ್ಬೇಕಂದ್ರೆ ನೀವೆಲ್ಲರೂ ನನಗೆ ಸಹಾಯ ಮಾಡಬೇಕು. ನಾನು ಬದುಕಬೇಕಂದ್ರೆ ನನಗೆ ನೀವು ಭಿಕ್ಷೆ ನೀಡಬೇಕು. ನೀವು ಕೊಟ್ಟಿರುವ ಆ ಭಿಕ್ಷೆಯಿಂದ ಮೂರು ದಿನದಿಂದ ಊಟ ಮಾಡಿಲ್ಲ. ಈ ನನ್ನ ಹೊಟ್ಟೆಗೆ ಎರಡು ತುತ್ತ ಅನ್ನ ಕೊಡ್ಬೇಕಂದ್ರೆ ನಿಮ್ಮಂತ ಬಾಂಧವರು ಹಿರಿದಾದ ಮನಸ್ಸಿನಿಂದ ನನಗೆ ಅನ್ನ ಅನ್ನಕ್ಕಾಗಿ ಹಣ ಕೊಡಬೇಕು. ಓ ನನ್ನ ಬಾಂಧವರೇ, ಅಕ್ಕ ತಂಗಿಯರೇ, ದಯವಿಟ್ಟು ನನಗೆ ಸಹಾಯ ಮಾಡಿ, ದಯವಿಟ್ಟು ಈ ಕುರುಡಿಯನ್ನು ಸಹಾಯ ಮಾಡಿ.
ಭಿಕ್ಷಾ.
ನೀಡಿ ದಾನ ಮಾಡಿ.
ರೋಷಾಗ್ನಿ ಬಾ. ನಾನೇ ಹಾಕೋದು ಅವನಿಗೆ ಗೊತ್ತಿಲ್ಲಲ್ಲ, ಅಕ್ಕಿನ ಹೇಳತ್ತೆ.
ಈ ಧ್ವನಿ ಎಲ್ಲೋ ಕೇಳಿದಾಗಿದೆಯಲ್ಲ, ಇವಳು ಯಾರಿರಬಹುದು?
ಹಾ, ಎಸ್ ಸಿಂಗರ್.
ಯಾರಮ್ಮ ನೀನು?
ಯಾರು ಯಾರದು? ಓಹೋ, ನೋಡಿದ್ಯಾ ತಾಯಿ, ಕಣ್ಣು ಕಾಣದ ಕುರುಡಿ ನಾನು. ಅದರ ಬಗ್ಗೆ ವಿಚಾರ ಮಾಡೋದೆಲ್ಲ ಈ ಸಮಾಜನ. ಆದ್ರೂ ಕೂಡ ಕೆಟ್ಟ ಕಣ್ಣು ಹಾಕ್ಬಿಡ್ತಾರೆ ನಮ್ಮ ಮೇಲೆ ಇವರು, ಕೆಟ್ಟ ಕಣ್ಣು ಹಾಕ್ಬಿಡ್ತಾರೆ. ಈ ಬಡ ಹೆಣ್ಣು ಮಕ್ಕಳಿಗೆ ಆ ದೇವರು ಸೌಂದರ್ಯ ಆದ್ರೂ ಏತಕ್ಕಾಗಿ ಕೊಡ್ತಾನೆ? ನೋಡಿ, ನೀವು ಯಾರೇ ಆಗಿರ್ಲಿ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಅಕ್ಕನೋ ತಂಗಿನೋ ಆಗಿದ್ರೆ ನಾ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು ಹೊರಟು ಹೋಗಿ. ಇಲ್ಲ, ನೀವೇ ಅದ ಆದ್ರೂ ನನಗೆ ಕಾಮದ ದೃಷ್ಟಿಯಿಂದ ನೋಡಿದ್ರೆ ನೀವು ಕೂಡ ನನಗೆ ಅನುಭವಿಸಬಹುದು.
ಛೇ ಛೇ, ನಾನು ಆ ಕುಲದವನಲ್ಲ, ಸುಮ್ಮನೆ ಕೇಳಿದೆ.
ನೋಡಿ ಸರ್, ಕಣ್ಣು ಕಾಣದ ಕುರುಡಿ ನಾನು. ನನಗೆ ಹುಲಿ ಅಂತ ಇಬ್ಬರು ಅಣ್ಣಂದಿರಿದ್ದಾರೆ.
ತಂಗಿ,
ಯಾರು?
ನಾನಮ್ಮ ನಿನ್ನ ಪಾಪಿ ಅಣ್ಣ ರೋಷಾಗ್ನಿ.
ರೋಷಣ, ರೋಷಣ, ಚೆನ್ನಾಗಿದ್ದೀಯಾ? ಎಲ್ಲಿ ಹೋಗಿದ್ದೆ?
ತಂಗಿ ಪವಿತ್ರ,
ಹೇಗಿದ್ದೀಯಾ? ಎಲ್ಲಿ ಹೋಗಿದ್ದಿ?
ತಂಗಿ ನಾನು ಚೆನ್ನಾಗಿದ್ದೇನಮ್ಮ. ತಂಗಿ, ನಾನೀಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೇನೆ.
ಏನು, ನೀನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ಯಾ? ಅಣ್ಣ, ಈ ನಿನ್ನ ತಂಗಿ ಎಷ್ಟು ಆನಂದ ಆಗಿದೆ ಗೊತ್ತಾ? ತುಂಬಾ ತುಂಬಾ ಸಂತೋಷ ಆಗಿದೆ ನನಗೆ.
ತಂಗಿ, ಇದು ಏನಮ್ಮ ನಿನ್ನ ಅವಸ್ಥೆ?
ಅಣ್ಣ, ಇದೆಲ್ಲ ಆ ವಿಧಿಯ ಆಟ ಅಣ್ಣ, ಆ ವಿಧಿಯ ಆಟ.
ಯಾಕಮ್ಮ ಏನಾಯ್ತು ಹೇಳು ತಂಗಿ? ಅಣ್ಣನು ಎಲ್ಲಿದ್ದಾನಮ್ಮ?
ಗೊತ್ತಿಲ್ಲಣ್ಣ ಹೇಗಿದ್ದಾನೋ ಅಣ್ಣ. ಅಣ್ಣನಿಗೆ ನಾನು ಭಾರ ಆಗ್ಬಾರ್ದು ಅಂತ ಅವನಿಗೆ ಹೇಳದೆ ಕೇಳದೆ ಮನೆ ಬಿಟ್ಟು ಹೊರಟು ಬಂದೆ ನಾನು.
ತಂಗಿ, ಯಾಕಮ್ಮ ಹೀಗೆ ಮಾಡಿದೆ? ತಂಗಿ, ಈ ನಿನ್ನ ಹರಿದ ಸೀರೆ ನನ್ನಿಂದ ನೋಡಲಾಗುತ್ತಿಲ್ಲ.
ಅಣ್ಣ, ಚೀಲದ ಸೀರೆ ಹರಿದು ಹೋಗಿರುವಾಗ ಈ ಮೈ ಮೇಲಿನ ಸೀರೆ ಹರಿದ್ರೇನಣ್ಣ?
ತಂಗಿ, ಯಾಕಮ್ಮ ಹೀಗೆ ಮಾತನಾಡುತ್ತಿರುವೆ?
ಮತ್ತೇನಣ್ಣ, ಮತ್ತೇನಂತ ಹೇಳ್ಬೇಕು ಅಣ್ಣ? ಈ ಸಮಾಜದ ದುಷ್ಟ ಕಾಮಕರು ಈ ಬಡ ಹೆಣ್ಣಿಗೆ ಬದುಕುವುದಕ್ಕೆ ಬಿಡೋದಿಲ್ಲಣ್ಣ. ನಾನು ಅವ್ರಿಗೆ ಏನ್ ಅನ್ಯಾಯ ಮಾಡಿದೆ? ನನಗೆ ಮೋಸದಿಂದ ನನ್ನ ಶೀಲವನ್ನೇ ಹಾಳು ಮಾಡಿಬಿಟ್ರು ಆ ದುಷ್ಟ ಕಾಮಕರು.
ನೋಡೋ ಹೊಲ್ಸ
ನನಗೆ ಸೂಳೆ ಎಂಬ ಅಪವಾದ ಕೊಟ್ಟು ಮನೆಯಿಂದ ಹೊರ ನೂಕು ಬಿಟ್ರಣ್ಣ, ಮನೆಯಿಂದ ಹೊರ ನೂಕು ಬಿಟ್ರು.
ತಂಗಿ,
ಕಾಲ್ ಬಿದ್ದೆ ಏನ ಸಮಾಜ ಬೀಳಾಕತ್ತಲ್ಲ.
ಯಾರಮ್ಮ ದುಷ್ಟರು? ಹೇಳಮ್ಮ ಹೇಳು. ಅವನು ಎಲ್ಲೇ ಇದ್ದರು
ಹೌದು.
ಅವನ ದೇಹ ಬಗೆದು ಬಕ ಅವನ ನರನಾಡಿಗಳನ್ನು ನಿನ್ನ ಪಾಲಿಗೆ ಮಾಲೆ ಮಾಡಿ ನನ್ನ ತಂಗಿ ಪತಿವ್ರತೆ ಎಂದು ಕೈ ಎತ್ತಿ ಹೇಳಿದೆ.
ಅಣ್ಣ ಬೇಡ ಬೇಡ ಅಣ್ಣ, ಅದು ನನ್ನ ಬೇಟೆ. ಆ ನೀಚರಿಗೆ ಸರಿಯಾದ ಶಿಕ್ಷೆ ನಾನ್ ಕೊಡ್ಬೇಕು. ಆ ನೀಚರಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕಂತ ನಾನು ಬೀದಿಯಲ್ಲಿ ಭಿಕ್ಷೆ ಬೇಡಿ ಬರ್ತಾ ಇದ್ದೀನಿ. ಆ ನೀಚರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ.
ತಂಗಿ, ಇಬ್ಬರು ಹುಲಿಯಂತ ಅಣ್ಣಂದಿರು ಇದ್ದು ಇಲ್ಲದಂತಾಯ್ತಲ್ಲ ಮಾರಿನ ಪಾಲಿಗೆ. ನನ್ನನ್ನು ಕ್ಷಮಿಸಿ ಬಿಡು ತಂಗಿ, ನನ್ನನ್ನು.
ಅಣ್ಣ, ದಯವಿಟ್ಟು ಇಂತ ಮಾತಾಡ್ಬೇಡಣ್ಣ, ದಯವಿಟ್ಟು ಇಂತ ಮಾತಾಡ್ಬೇಡ. ಎಲ್ಲವೂ ನಮ್ಮ ಹಣೆ ಬರ, ನಮ್ಮ ಪ್ರಾರಬ್ಧ, ನಮ್ಮ ಕರ್ಮ ಅಣ್ಣ.
ತಂಗಿ, ಇನ್ನು ಮುಂದೆ ನಿನಗೆ ಈ ರೀತಿ ಆಗುವುದಿಲ್ಲಮ್ಮ. ನಿನ್ನನ್ನು ಹೂವಿನಂತೆ ಜೋ- ಆ ದೇವರು ಕರುಣಿಸಿಬಿಟ್ಟ. ನೌಕರಿಗಾಗಿ ಅಲೆದ ನಿನ್ನ ನನಗೆ ನೌಕರಿ ಸಿಕ್ಕಿಬಿಟ್ಟಿತ್ತು. ತಂಗಿ, ಮೊದಲು ಮನೆಗೆ ಹೋಗಿ ಅಣ್ಣನಿಗೆ ಮುಖ ತೋರಿಸೋಣ ಬಾ.
ದೇವರೆಲ್ಲಿದೆ ಗುಡಿಯಲ್ಲಿ, ನ್ಯಾಯವೆಲ್ಲಿದೆ ಜಗದಲ್ಲಿ? ದೇವರೆಲ್ಲಿದೆ ಗುಡಿಯಲ್ಲಿ?